Raajakumara ಚಿತ್ರ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ ಹೊಸ ಜನ್ಮ ಕೊಟ್ಟಂತಹ ಸಿನಿಮಾ. ಈ ಸಿನಿಮಾ ಮೂಲಕ ರಾಜ್ಕುಮಾರ್ ಅವರನ್ನೇ ನೋಡಿದೆವು ಎಂಬಂತೆ ಪುನೀತ್ ಅವರನ್ನ ಅದೆಷ್ಟೋ ಜನ ಹಾಡಿ ಹೊಗಳಿದ್ರು. ಈ ಸಿನಿಮಾ ರಿಲೀಸ್ ಆಗಿ ಇಂದಿಗೆ ಎರಡು ವರ್ಷ ಆಯಿತು. ಈ ಹಿನ್ನೆಲೆಯಲ್ಲಿ ಪುನೀತ್ ರಾಜ್ಕುಮಾರ್ ಅವರು ಆ ಚಿತ್ರದ ನೆನಪುಗಳನ್ನ ಮೆಲುಕು ಹಾಕಿದ್ದಾರೆ. ಇಂತಹದ್ದೊಂದು ಸಿನಿಮಾ ಕೊಟ್ಟ ಚಿತ್ರತಂಡಕ್ಕೆ ವಿನಮ್ರವಾಗಿ ಧನ್ಯವಾದ ಸಲ್ಲಿಸಿದ್ದಾರೆ. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ ಎಂದು ಪುನೀತ್ ಸೋಷಿಯಲ್ ಮೀಡಿಯಾ ಮೂಲಕ ವಿಡಿಯೋ ಸಂದೇಶ ರವಾನಿಸಿದ್ದಾರೆ.
ಎಲ್ರಿಗೂ ನಮಸ್ಕಾರ. ವಿಷಯ ಏನಂದರೆ, raajakumara ಇವತ್ತಿಗೆ ರಿಲೀಸ್ ಆಗಿ ಎರಡು ವರ್ಷ ಆಯಿತು. ಪಯಣ ಶುರುವಾಗಿದ್ದು ಸುಮಾರು ಒಂದು ಮೂರು ವರ್ಷದಿಂದ. ಎರಡು ಸಾವಿರದ ಹದಿನೈದರಲ್ಲಿ ಸ್ಟೋರಿ ಡಿಸ್ಕಸ್ ಆಯಿತು. ಅದಾದ ನಂತರ ಎರಡು ಸಾವಿರದ ಹದಿನಾರರಲ್ಲಿ ಚಿತ್ರೀಕರಣ ಶುರು ಆಯಿತು. ಅದಾದಮೇಲೆ ಎರಡು ಸಾವಿರದ ಹದಿನೇಳರಲ್ಲಿ ಸಿನಿಮಾ ರಿಲೀಸ್ ಆಯಿತು. ಸಿನಿಮಾ ರಿಲೀಸ್ ಆದಾಗ ಅದಕ್ಕೆ ಕೊಟ್ಟಂಥ ಒಂದು ಎಂಕರೇಜ್ಮೆಂಟು, ಅದಕ್ಕೆ ಸಿಕ್ಕಂಥ ಒಂದು ಹೆಸರೇನಿದೆ ಅದು ನನ್ನ ಜೀವನದಲ್ಲಿ ಯಾವತ್ತೂ ಮರೆಯಲ್ಲ. ಸಂತೋಷ ಆಗಿದ್ದು ಏನಂದರೆ, ಆ ಹೆಸರಲ್ಲಿ ಇದ್ದದ್ದು ಬಂದು ನಮ್ಮ ತಂದೆಯವರ ಹೆಸರು. ಅದನ್ನು ಡೈರೆಕ್ಟ್ ಮಾಡಿದ್ದು ಬಂದು ಸಂತೋಷ್, ಪ್ರೊಡ್ಯೂಸ್ ಮಾಡಿದ್ದು ನಮ್ಮ ವಿಜಯ್ ಅವರು, ಹೊಂಬಾಳೆ ಸಿನಿಮಾ, ಮ್ಯೂಸಿಕ್ ಮಾಡಿದವ್ರು ಬಂದು ಹರಿಕೃಷ್ಣ. ಸೊ ಸಿನಿಮಾದಲ್ಲಿ ಎಲ್ಲದೂ ಎಷ್ಟು ಚೆನ್ನಾಗಿ ಆಗಿ ಬಂತು ಅಂದರೆ, ನೀವು ತೋರಿಸಿರೋ ಒಂದು ಪ್ರೀತಿ ವಿಶ್ವಾಸ, ನೀವು ಕೊಟ್ಟಿರೋ ಒಂದು ಮರ್ಯಾದೆ ಎಲ್ಲ ಕಡೆ ಹೋದ್ರೂ ಏನು ಸಿಗುತ್ತೆ ಅದು ನನ್ನ ಜೀವನದಲ್ಲಿ ನಾನು ಯಾವತ್ತೂ ಮರೆಯಲ್ಲ. raajakumara ಸಿನಿಮಾನ ಯಾವತ್ತೂ ಮರೆಯಲ್ಲ, ಬೊಂಬೆ ಹೇಳು ಗೊಂಬೆ ಹೇಳುತ್ತೈತೆ ಹಾಡನ್ನು ಯಾವತ್ತೂ ಮರೆಯಲ್ಲ. ಸೊ ತುಂಬ ತುಂಬ ಸಂತೋಷ ಆಯಿತು. ಸೊ ಈ ವಿಷಯನ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. Thank you so much. ಎಲ್ಲರೂ ಇನ್ನೂ ಇವತ್ತು ಈ ಸಿನಿಮಾ ಬಗ್ಗೆ ಎಲ್ಲ ಕಡೆನೂ ಮಾತಾಡ್ತಿರ್ತಾರೆ, ತುಂಬ ಹೆಮ್ಮೆ ಅನಿಸುತ್ತೆ. Thank you Santosh, thank you Vijay sir, thank you Hari sir. ಎಲ್ರಿಗೂ ನಮಸ್ಕಾರ. ವಿಷಯ ಏನಂದರೆ, raajakumara ಇವತ್ತಿಗೆ ರಿಲೀಸ್ ಆಗಿ ಎರಡು ವರ್ಷ ಆಯಿತು. ಪಯಣ ಶುರುವಾಗಿದ್ದು ಸುಮಾರು ಒಂದು ಮೂರು ವರ್ಷದಿಂದ. ಎರಡು ಸಾವಿರದ ಹದಿನೈದರಲ್ಲಿ ಸ್ಟೋರಿ ಡಿಸ್ಕಸ್ ಆಯಿತು. ಅದಾದ ನಂತರ ಎರಡು ಸಾವಿರದ ಹದಿನಾರರಲ್ಲಿ ಚಿತ್ರೀಕರಣ ಶುರು ಆಯಿತು. ಅದಾದಮೇಲೆ ಎರಡು ಸಾವಿರದ ಹದಿನೇಳರಲ್ಲಿ ಸಿನಿಮಾ ರಿಲೀಸ್ ಆಯಿತು. ಸಿನಿಮಾ ರಿಲೀಸ್ ಆದಾಗ ಅದಕ್ಕೆ ಕೊಟ್ಟಂಥ ಒಂದು ಎಂಕರೇಜ್ಮೆಂಟು, ಅದಕ್ಕೆ ಸಿಕ್ಕಂಥ ಒಂದು ಹೆಸರೇನಿದೆ ಅದು ನನ್ನ ಜೀವನದಲ್ಲಿ ಯಾವತ್ತೂ ಮರೆಯಲ್ಲ. ಸಂತೋಷ ಆಗಿದ್ದು ಏನಂದರೆ, ಆ ಹೆಸರಲ್ಲಿ ಇದ್ದದ್ದು ಬಂದು ನಮ್ಮ ತಂದೆಯವರ ಹೆಸರು. ಅದನ್ನು ಡೈರೆಕ್ಟ್ ಮಾಡಿದ್ದು ಬಂದು ಸಂತೋಷ್, ಪ್ರೊಡ್ಯೂಸ್ ಮಾಡಿದ್ದು ನಮ್ಮ ವಿಜಯ್ ಅವರು, ಹೊಂಬಾಳೆ ಸಿನಿಮಾ, ಮ್ಯೂಸಿಕ್ ಮಾಡಿದವ್ರು ಬಂದು ಹರಿಕೃಷ್ಣ. ಸೊ ಸಿನಿಮಾದಲ್ಲಿ ಎಲ್ಲದೂ ಎಷ್ಟು ಚೆನ್ನಾಗಿ ಆಗಿ ಬಂತು ಅಂದರೆ, ನೀವು ತೋರಿಸಿರೋ ಒಂದು ಪ್ರೀತಿ ವಿಶ್ವಾಸ, ನೀವು ಕೊಟ್ಟಿರೋ ಒಂದು ಮರ್ಯಾದೆ ಎಲ್ಲ ಕಡೆ ಹೋದ್ರೂ ಏನು ಸಿಗುತ್ತೆ ಅದು ನನ್ನ ಜೀವನದಲ್ಲಿ ನಾನು ಯಾವತ್ತೂ ಮರೆಯಲ್ಲ. raajakumara ಸಿನಿಮಾನ ಯಾವತ್ತೂ ಮರೆಯಲ್ಲ, ಬೊಂಬೆ ಹೇಳು ಗೊಂಬೆ ಹೇಳುತ್ತೈತೆ ಹಾಡನ್ನು ಯಾವತ್ತೂ ಮರೆಯಲ್ಲ. ಸೊ ತುಂಬ ತುಂಬ ಸಂತೋಷ ಆಯಿತು. ಸೊ ಈ ವಿಷಯನ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. Thank you so much. ಎಲ್ಲರೂ ಇನ್ನೂ ಇವತ್ತು ಈ ಸಿನಿಮಾ ಬಗ್ಗೆ ಎಲ್ಲ ಕಡೆನೂ ಮಾತಾಡ್ತಿರ್ತಾರೆ, ತುಂಬ ಹೆಮ್ಮೆ ಅನಿಸುತ್ತೆ. Thank you Santosh, thank you Vijay sir, thank you Hari sir.
If you like this video, ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಅಲೋ ಟಿವಿ ಕನ್ನಡವನ್ನ ಸಬ್ಸ್ಕ್ರೈಬ್ ಮಾಡಿ.